ರಾಜ್ಯ ಲೋಕಸಭೆ ಯುದ್ಧಕ್ಕೆ ದೆಹಲಿ ನಾಯಕರ ಎಂಟ್ರಿ. ಇಂದು ಕರ್ನಾಟಕದಲ್ಲಿ ಪ್ರಿಯಾಂಕಾ ಗಾಂಧಿ, ಅಮಿತ್ ಶಾ ಮತಬೇಟೆ. ಬೆಂಗಳೂರಲ್ಲಿ ತೇಜಸ್ವಿ ಪರ ಶಾ ರೋಡ್ ಶೋ. ಮೈಸೂರಿನ ಮತಪಟ್ಟಿಯಲ್ಲಿ ಅಕ್ರಮ ಆಗಿದೆ. ಒಂದೇ ಮನೆಯ ಗಂಡ ಹೆಂಡತಿ ಮತಗಟ್ಟೆ ಬದಲಾವಣೆ. ಈ ಬಗ್ಗೆ ಡಿಸಿಗೆ ದೂರು ಕೊಡ್ತೀವಿ ಎಂದ ರಾಮದಾಸ್. ಹುಬ್ಬಳ್ಳಿಯಲ್ಲಿ ನೇಹಾ ಹಿರೇಮಠ್ ಕೊಲೆ ಪ್ರಕರಣ ಸಿಐಡಿಯಿಂದ ತನಿಖೆ ಚುರುಕು. ಹುಬ್ಬಳ್ಳಿಯಲ್ಲಿಯೇ ವಾಸ್ತವ್ಯ. ಇಂದು ಕೊಲೆ ನಡೆದ ಸ್ಥಳಕ್ಕೆ ಭೇಟಿ ನೀಡಿ ಮಾಹಿತಿ ಸಂಗ್ರಹ. ಇಂದು ಬೆಂಗಳೂರಿನಲ್ಲಿ ಮಧ್ಯರಾತ್ರಿ ಕರಗ ಶಕ್ತೋತ್ಸವ. ಧರ್ಮರಾಯಸ್ವಾಮಿ ದೇಗುಲದಿಂದ ಮೆರವಣಿಗೆ. ಭದ್ರತೆಗೆ 3,000 ಪೊಲೀಸರು, 25,000 ಸಿಸಿಟಿವಿ ಅಳವಡಿಕೆ. ಯಶಸ್ವಿ ಜೈಸ್ವಾಲ್ ರಾಯಲ್ ಶತಕ ದಾಟ. ಜೈಪುರದಲ್ಲಿ ಮುಂಬೈಗೆ 9 ವಿಕೆಟ್ ಸೋಲು. ಪ್ಲೇ ಆಫ್ಗೆ ಮತ್ತಷ್ಟು ಹತ್ತಿರವಾದ ರಾಜಸ್ಥಾನ್ ರಾಯಲ್ಸ್.